ಯಾವುದೇ ಆರ್ಗನೈಜೇಷನ್ ಪರ್ಮಿಷನ್ ತಗೋ ಇದು ಹಿಂದೇನೆ ಮಾಡಿತ್ತು ಎರಡಿಸಿತ್ತು ಜಗದೀಶ್ ಶೆಟ್ಟಿ ಇರುವಾಗಲೇ ಮಾಡಿತ್ತು ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ ಜಗದೀಶ್ ಶೆಟ್ಟಿ ಯಾಕೆ ಮಾಡಿದ್ದಾಗ ಯಾಕೆ ಮಾಡಲಿಲ್ಲ ಯಾಕೆ ಮಾಡಲಿಲ್ಲ ವಿರೋಧನ ಟಾರ್ಗೆಟ್ ಆರ್ ಎಸ್ ಎಸ್ ಅಲ್ವೇ ಇಲ್ಲ ಎನಿ ಆರ್ಗನೈಜೇಷನ್ ನಾನು ಗೊತ್ತಿಲ್ಲ ಕೇಳ್ಕೊಂಡು ಮಾತಾಡ್ತೀನಿ ನೋಡಪ್ಪ ನಾವು ಮಾಡಿರೋದು ಯಾವುದೇ ಆರ್ಗನೈಜೇಷನ್ನು ಪರ್ಮಿಷನ್ ತಗೋ ಇದು ಹಿಂದೇನೆ ಮಾಡಿತ್ತು ಎರಡು ಜಗದೀಶ್ ಶೆಟ್ಟರ್ ಇರುವಾಗಲೇ ಮಾಡಿತ್ತು ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ ಜಗದೀಶ್ ಶೆಟ್ಟರ್ ಯಾಕೆ ಮಾಡಿದ್ದಾಗ ಯಾಕೆ ಮಾಡಲಿಲ್ಲ ಯಾಕ್ರಿ ಮಾಡಲಿಲ್ಲ ವಿರೋಧನ ಟಾರ್ಗೆಟ್ ಆರ್ ಎಸ್ ಎಸ್ ಅಲ್ವೇ ಇಲ್ಲ ಎನಿ ಆರ್ಗನೈಜೇಷನ್ ಪಿ ಹೆವಲು ರಾಜಕಾರಣನೇ ಮಾಡೋದು ಇನ್ನೇನ್ ಬಿಟ್ಟಿದ್ದು ಬೇರೆ ಏನ್ ಮಾಡ್ತದೆ ಜನರು ಬಡವರು ಕೆಲಸ ಮಾಡಲ್ಲ ಅವರು ರಾಜಕಾರಣ ಮಾಡ ಕರ್ನಾಟಕದ ಶಾಂತಿಗೆ ಬಗ್ನ ಆಗೋ ಸಾಧ್ಯತೆಗಳು ಯಾಕಂದ್ರೆ ಶಾಂತಿ ಸುವ್ಯವಸ್ಥೆಗೆ ಬಗ್ನ ಆಗೋದಿಲ್ಲ ಸರ್ ಗುತ್ತಿಗೆದಾರ ಸಂಘದವ್ರ್ಗೆ ಪತ್ರ ಬರ್ತೇನೆ ಗೌರ್ನರ್ಗು ಕೂಡ ನಾವು ಪತ್ರ ಬರೀತೀವಿ ನಮ್ಮ ಬಾಕಿನ ಅಂತ ಹೇಳಿದ್ರು ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ